ಒಳ್ಳೇದಾಗ್ಲಪ್ಪ doctor, thanks.
Thank you, thank you.
ನಾನು ಗಾರೆ ಕೆಲಸ ಮಾಡೋದು.
ಮಂಜುನಾಥ್ ನೇತ್ರಾಲಯದಲ್ಲಿ ಇದ್ದೀವಿ.
ಆದ್ರೂ ಹೋಗಿ ಅಣ್ಣನ ಹತ್ರ ಮಾತಾಡಿದೆ, ಅಣ್ಣ ನನ್ನ ಮಗನಿಗೆ ಈ ಥರ ಆಗೈತೆ,
ನಿಮ್ಮ ಮಗು ಚಿರಂಜೀವಿ ಅಂತ ನೋಡಿದ ಕೂಡಲೇ ನಾವು ಗೊತ್ತಾಯಿತು ಇವ್ರಿಗೆ ಎರಡೂ ಕಣ್ಣಲ್ಲೂ ಪೊರೆ ಬಂದಿದೆ ಅಂತ.
ಇಲ್ಲಿ ಹೋಗು ಮಗ ಮಾಡ್ತಾರೆ ಅಂತ ಹೇಳಿದರು.
ಧ್ರುವ ಸರ್ಜಾ ಅವರು ನಿಮ್ಮ ಮಗುನ ರೆಫರ್ ಮಾಡಿದರು. ಎರಡೂ ಕಣ್ಣದ ಆಪರೇಷನ್ ಸಕ್ಸಸ್ಫುಲ್ ಆಗಿ ಮಾಡಿಕೊಟ್ಟಿದ್ದೀವಿ.
ಅದಕ್ಕೆ ಅಣ್ಣ ನೀವು ಸಾಯಗಂಟ ನಿಮಗೆ ನಾವು ಚಿರಋಣಿ ಆಗಿರ್ತೀವಣ್ಣ. ನಿಮ್ಮಿಂದ ಇವತ್ತು ನನ್ನ ಮಗು ಕಣ್ಣಿಂದ ನೋಡಿಬಿಟ್ಟು ಎಲ್ಲ ಪ್ರಪಂಚ ನೋಡ್ತಾನಣ್ಣ. ಸಾಯಗಂಟ ನಿಮ್ಮ ಜೊತೆಯಲ್ಲೇ ಇರ್ತೀವಣ್ಣ.
ಇದನ್ನ ಹೇಳ್ಬೇಡಿ, ಇದನ್ನ ಮಾಡಿದೀವಿ ಅಂತ ಅವ್ರದ್ದು ಹೆಸರು ತಗೋಬಾರ್ದು ಅಂತ ಹೇಳಿದ್ರು. But it's a good deed ಅವ್ರು ಮಾಡಿರೋದು.
ಇವ್ರು ಮಾಡ್ತಿರೋ ಸೇವೆನ ಅವರೆಲ್ಲೂ ಹೊರಗಡೆ ಹೇಳ್ಕೊಂಡೇ ಇಲ್ಲ.
ಬೈತಾರೆ ಅಂತ ನನಗೆ ಗೊತ್ತು. ಆದ್ರಣ್ಣ ನಾನು ಏನು ಮಾಡೋಕ್ಕಾಗಲ್ಲಣ್ಣ. ಅವ್ರು ನೀವು ಬೈದ್ರೂ ಬಿಟ್ರೇನು ಎಷ್ಟೋ ಜನಕ್ಕೆ ಮಾಡ್ತೀರಣ್ಣ ನೀವು. ಅದಕ್ಕೆ ಹೊರಗಡೆ ಗೊತ್ತಿಲ್ಲ ಜನಕ್ಕೆ ಗೊತ್ತಾಗಬೇಕಣ್ಣ.
ಸರ್ಗೆ ಭಗವಂತ.